ಅಂತ. ಓಲಾದವನು ಒಂದೇ ಒಂದು ಟ್ಯಾಕ್ಸಿ ಇಟ್ಟಿಲ್ಲ. ಟ್ಯಾಕ್ಸಿ ಯಾರದ್ದು? ನಿಮ್ದು. ದುಡ್ಡು ಯಾರದ್ದು
ಹೌದು.
ಅಲ್ವಾ? ಸೊ ಅಷ್ಟೇ ಅಷ್ಟೇ ಅಷ್ಟೇ.
ಝೊಮ್ಯಾಟೋದವ್ರದ್ದು ಒಂದು ಹೋಟೆಲ್ ಇಲ್ಲ.
ನಾಳೆ ದಿವಸ ನಾನು ಹಸಿ ಬುದ್ ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡು ನಿಮ್ಮನ್ನೆಲ್ಲ ಸೇರಿಸ್ಬಿಟ್ಟು ನೆಟ್ವರ್ಕ್ ಮಾಡ್ತೀನಿ ಕಣ್ರಯ್ಯ, ಒಬ್ಬೊಬ್ಬ ಇಷ್ಟಿಷ್ಟು ಕಾಸು ಕೊಡಿ ಅಂದ್ರೆ ನೀವು ಕೊಡೋದಿಲ್ವೇ?
ಹಂಡ್ರೆಡ್ ಪರ್ಸೆಂಟ್
ಕೊಡ್ತೀರಾ. ಸೊ ರೈತ ಅಂದಾಕ್ಷಣ ಅವನು ಹುಟ್ಟಿರೋದೇ ಎಕ್ಸ್ಪ್ಲಾಯಿಟೇಷನ್ಗೆ ಒಳಗಾಗೋದಕ್ಕೆ ಅನ್ನೋದೊಂದು ಡೆಫಿನೇಷನ್ ಬರೆದಿಟ್ಕೊಬಿಡು. ಅದಕ್ಕೆ ಅವ್ರು ಏನು ಹೇಳಿದ್ರು, ನಾವು ಅಲೆಪ್ಪಿನಲ್ಲಿ ಒಂದು ಪಾಲಿಸಿ ಮಾಡಿದ್ವಿ ಅಂತ. ಅವ್ರಿಗೆ ಗೊತ್ತಿತ್ತು ನಾಳೆ ದಿವಸ ಇದು ತುಂಬ ಉತ್ತಮವಾದ ರೀತಿನಲ್ಲಿ ಬೆಳೆಯುತ್ತೆ ಅಂತ. ಹಾಗಾಗಿ ಅವರೇನು ಮಾಡಿದ್ರು, ಒಂದು ಪಂಚಾಯತ್ ಮಾಡಿದ್ರು. ಆ ಪಂಚಾಯತಲ್ಲಿ ಯಾವನೇ ಟೂರಿಸಂ ಮಾಡಲಿ ಪಂಚಾಯತಿಂದ ಅನುಮತಿ ತಗೋಬೇಕು, ಪ್ಲಸ್ ಇಪ್ಪತ್ತೈದು ಪರ್ಸೆಂಟ್ ಅವನ ಆದಾಯನ ಪಂಚಾಯತಿ ಕೊಡಬೇಕು. ಯಾವ ವಿಲೇಜ್ ಅವನ್ನ ಹೋಸ್ಟ್ ಮಾಡುತ್ತೆ ಅವ್ರಿಗೆ ಆ ಟೂರಿಸಂ ಅವನ ಆಕ್ಟಿವಿಟಿ ಏನೇ ಮಾಡಲಿ ಆ ಆಕ್ಟಿವಿಟಿಯಿಂದ ಬಂದಂತಹ ಆದಾಯವನ್ನ ಅವ್ರಿಗೆ ಕೊಡಬೇಕು. ಆಗ ಒಂದು ನೂರು ಜನ ಬಂದ್ರಲ್ಲ, ಐವತ್ತು ಜನ ಕಾಲು ಹಿಂದೆ ಹಾಕಿದ್ರು. ಇವ್ರ ಜೊತೆ ಎಮ್ ಒ ಯು ಮಾಡ್ಕೋಬೇಕು ಅಂದಾಗ ಇನ್ನೊಂದು ಮೂವತ್ತು ಜನ ಹೋದ್ರು. ಈಗ ಲೀಲಾ ಪ್ಯಾಲೇಸು ನೂರ ಒಂದಷ್ಟು ಇದಾವೆ ಅಲೆಪ್ಪಿನಲ್ಲಿ. ಆದರೆ ಇವತ್ತಿಗೂ ಕೂಡ ಬ್ಯಾಕ್ ವಾಟರ್ ಟೂರಿಸಂ ಮಾಡ್ತಿರೋರು ಸರ್ ಅಲ್ಲಿಯ ರೈತರೇ, ಅಲ್ಲಿಯ ರೈತರೇ. ನಮ್ಮ ಆಕಾಶವಾಣಿಯವನೊಬ್ಬ ಮಾಡ್ತಾ ಇದ್ದಾನೆ ಅಲ್ಲಿ ಜಮೀನು ಇಟ್ಕೊಂಡು. ಬ್ಯಾಕ್ ವಾಟರ್ ಟೂರಿಸಂ ಅಂದ್ರೆ ಗೊತ್ತು, ಅಲೆಪ್ಪಿಗೆ ಹೋಗಿದ್ದೀರಾ ಯಾರಾದರೂ?
ಹಾಂ ಸರ್.
ಹಾಂ, ಎಸ್, ಹೋಗಿರ್ತೀವಿ.
ಬೋಟ್.
ಅಂದರೆ ಬೋಟ್ ಬೋಟ್ ಟೂರಿಸಂ. ಮತ್ತೆ ಅವ್ರು ಕರ್ಕೊಂಡು ಹೋಗುವಾಗಲೇ ಅಕ್ಕಪಕ್ಕ ಎಲ್ಲ ಒಂದಷ್ಟು ತರಕಾರಿಗಳು, ಒಂದಷ್ಟು ಇದು ಎಲ್ಲದ್ರದ್ದು ಕೂಡ ಸೇಲ್ಸು ಮತ್ತೊಂದು ಮಗದೊಂದು ಎಲ್ಲ ಮಾಡ್ತಾರೆ. ಆದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಿದ್ರಲ್ಲಿ, ಯಾವಾಗಲೂ ಅಷ್ಟೇ ನಾವು ಪಾಸ್ಟಲ್ಲಿ ಇರ್ತೀವಿ, ಇಲ್ಲ ಫ್ಯೂಚರಲ್ಲಿ ತುಂಬ ಯೋಚನೆ ಮಾಡ್ತಿರ್ತೀವಿ, ಪ್ರೆಸೆಂಟಲ್ಲಿ ಬದುಕಲ್ಲ. ಹಾಗಾದರೆ ಕೃಷಿ ಪ್ರವಾಸೋದ್ಯಮ ರೈತರ ಎಲ್ಲ ಸಮಸ್ಯೆಗಳಿಗೂ ಉತ್ತರನೇ ಅಂದರೆ ಖಂಡಿತವಾಗೂ ಅಲ್ಲ, ಖಂಡಿತವಾಗೂ ಅಲ್ಲ. ಕೃಷಿ ಪ್ರವಾಸೋದ್ಯಮ ಮಾಡೋದಕ್ಕೆ ಏನೆಲ್ಲ ಕಟ್ಟುಪಾಡುಗಳಿದಾವೆ, ಏನೆಲ್ಲ ಇದೆ, ಏನೆಲ್ಲ ಇದೆ ಅಂತ ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ದಡದಲ್ಲಿ ಕೂತ್ಕೊಂಡು ಈಜಿನ ಬಗ್ಗೆ ಕಲ್ತಂಗೆ ಆಗತ್ತೆ. ಎಲ್ಲಿ ತನಕ ಎಮ್ ಟೆಕ್ ಎಮ್ ಡಿ ಎಲ್ಲ ಮಾಡ್ಕೋಬೋದು ಓದ್ಕೊಂಡು, ನೀರಿಗೆ ಬೀಳಲಿಲ್ಲ ಅಂದ್ರೆ ಈಜು ಕಲಿಯೋದು ಹೇಗೆ? ಸೊ ನಮಗೆ ನಿಜವಾಗ್ಲೂ ಅರಿವಾಗಿದ್ದು ನಾವು ಶ್ರೀವತ್ಸ ಅವರ ಜಮೀನಿಗೆ ಹೋದಾಗ ಏನೂ ಇಲ್ಲ ಆ ಜಮೀನಲ್ಲಿ, ಪ್ರವಾಸೋದ್ಯಮ ಮಾಡ್ತಾ ಇದ್ದಾರೆ, ಅವ್ರಿಗೆ ಉಳ್ಕೊಳಕ್ಕೆ ಒಂದು ಸ್ಪಷ್ಟವಾದ ಮನೆ ಇಟ್ಕೊಂಡಿಲ್ಲ. ಬಟ್ ಜನ ಅಲ್ಲಿಗೆ ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ಶ್ರೀವತ್ಸ ಅವರ ಮಾತುಗಾರಿಕೆಗೆ ಬರ್ತಾರೆ. ಜಮೀನಿನ ಇಂಚು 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 ಇಂಚನ್ನು ಕೂಡ ಆತ ನಿಂತು ಎಕ್ಸ್ಪ್ಲೈನ್ ಮಾಡ್ತಾನೆ. ಈ ಗಿಡ, ಈ ಮರ, ಈ ಇದು. ಮಡಗಾಸ್ಕರ್ ಚೆರ್ರಿ ಬಗ್ಗೆ ಕೇಳಿದ್ದೀರಾ?
ಮಡಗಾಸ್ಕರ್ ಚೆರಿ ಅಂತ ಒಂದಿದೆ, ಅದು highest in vitamin C content. ದಿನಕ್ಕೆ ಮೂರೇ ಮೂರು ಮಡಗಾಸ್ಕರ್ ಚೆರಿ ತಿಂದ್ಬಿಟ್ರೆ ನಿಮ್ಮ ವಿಟಮಿನ್ ಸಿ ಸಪ್ಲಿಮೆಂಟ್ ಪೂರ್ತಿ ಆಗೋಗ್ತದೆ ದೇಹಕ್ಕೆ. ವಿಟಮಿನ್ ಸಿ ನಿಮ್ಮ ದೇಹಕ್ಕೆ ತುಂಬ ಅಗತ್ಯ. ಆ ಮರದ ಕೆಳಗಡೆ ನಿಂತ್ಕೊಂಡು ಆತ ಮಡಗಾಸ್ಕರ್ ಚೆರ್ರಿ ಬಗ್ಗೆ ಕೇಳಿದ್ರೆ ನಮ್ಮ ಜೀವನದಲ್ಲಿ ನಾವು ಹೋಗ್ಬಿಟ್ಟು ಒಂದು ಮಡಗಾಸ್ಕರ್ ಚೆರಿ ಹಾಕ್ಬೇಕು ಜಮೀನಲ್ಲಿ ಅಂತ ಅನ್ಸುತ್ತೆ. ಪ್ರತಿಯೊಂದ್ರ ಬಗ್ಗೆನೂ ಅಧಿಕಾರಯುತವಾಗಿ ಮಾತಾಡ್ತಾರೆ, ಪ್ರತಿಯೊಂದು ಗಿಡದ ಬಗ್ಗೆ ತಿಳ್ಕೊಂಡಿದ್ದಾರೆ. ಮತ್ತೆ ಅವ್ರದ್ದೇ ಜಮೀನಲ್ಲಿರುವಂತಹ ಕೊಳದಲ್ಲಿ ಒಂದು ನಾಲ್ಕು ಬಿದಿರು ಕಡ್ಡಿ ಕಟ್ಬಿಟ್ಟು ಎರಡು ಡ್ರಮ್ಮನ್ನು ಇಟ್ಬಿಟ್ಟು ಅಲ್ಲೇ ಒಂದು ಸಣ್ಣ ಏನು ಕೊಳದೊಳಗಡೆನೆ ಓಡಾಡುವಂತಹ ಒಂದು ಜಾಗ ಮಾಡಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗನ್ಸಿದ್ದು ಆ ವ್ಯಕ್ತಿಯ ಕಾನ್ಫಿಡೆನ್ಸ್. ನಾನು ಆಗ ವಾಪಸ್ ಬಂದು ಎಲ್ರಿಗೂ ಹೇಳಿದೆ, ಆ ಕೃಷಿ ಪ್ರವಾಸೋದ್ಯಮನ ಮಾಡೋದಕ್ಕೆ ತುಂಬ ಕೆಲಸ ಮಾಡಿ, ತುಂಬ ತಲೆ ಕೆಡಿಸ್ಕೋಬೇಡಿ, ಶುರು ಮಾಡಿಬಿಡಿ ಅಂತ. ಅದೇ ಎಲ್ಲ ಹೇಳ್ಕೊಡುತ್ತೆ ನಿಮಗೆ, ಏನೇನು ಸಮಸ್ಯೆಗಳಾಗ್ತವೆ, ಏನೇನು ಸಮಸ್ಯೆಗಳು ಬರ್ಬೋದು, ಅದೆಲ್ಲ ನೀವು ಆ ಪ್ರೋಸೆಸ್ಸಲ್ಲೇ ಕಲಿಬೇಕು. It is a process. ಎಲ್ಲವುದನ್ನು ಕಲಿತೀನಿ, ಎಲ್ಲವುದನ್ನು ನಾನು ತಿಳ್ಕೊಂಡೆ ಈ ಪ್ರವಾಸೋದ್ಯಮಕ್ಕೆ ಇಳಿತೀನಿ ಅನ್ನಕ್ಕೆ ಇದು ಬೇರೆ ಬಿಸ್ನೆಸ್ಗಳ ಥರ ಅಲ್ಲ, ವ್ಯವಸಾಯನೇ ಬೇರೆ. ಇದು ಒಂದು ಸಂಸ್ಕೃತಿ, ಇದಕ್ಕಿರುವಂತಹ ಐತಿಹ್ಯ ಬೇರೆ, ಇದಕ್ಕಿರುವಂತಹ ಹಿನ್ನೆಲೆ ಬೇರೆ, ಆಲೋಚನೆಗಳು ಬೇರೆ. ಈಗ ನಮ್ಮ ರಮೇಶ್ ಅವರು, ನಲ್ಗೆ ಅವರು, ಅವರು ಯೋಚನೆ ಮಾಡೋ ರೀತಿ ಬೇರೆ ಇರ್ಬೋದು ಕೃಷಿ ಪ್ರವಾಸೋದ್ಯಮದ ಬಗ್ಗೆ. ಹಗರಿ ಬೊಮ್ಮನಹಳ್ಳಿ ಅವ್ರು ಇನ್ನೊಂಥರ ಯೋಚನೆ ಮಾಡ್ಬೋದು, ಇವ್ರು ಯಾರೋ ಶ್ರೀರಂಗಪಟ್ಟಣ ಸಾಹುಕಾರ ಒಂಥರ ಯೋಚನೆ ಮಾಡ್ಬೋದು. ಅಂದರೆ ಆಯಾಮಗಳು ಎಷ್ಟು ಸೃಷ್ಟಿ ಆಗ್ತವೆ ಯೋಚನೆ ಮಾಡಿ ನೀವು. ಕೃಷಿ ಪ್ರವಾಸೋದ್ಯಮ ಅಂದಾಗ ಮಾಮೂಲಿ ಪ್ರವಾಸೋದ್ಯಮಕ್ಕೂ ಕೃಷಿ ಪ್ರವಾಸೋದ್ಯಮಕ್ಕೂ ವ್ಯತ್ಯಾಸ ಇರೋದು ಏನು ಹೇಳಿ? ಎಲ್ಲ ಥರ ಇದು ಒಂದು ಅಂತ ಅನ್ಕೊಂಡಿರ್ಬೋದಲ್ವೇ? ಏನು ವ್ಯತ್ಯಾಸ ಹಾಗಾದರೆ ಕೃಷಿ ಪ್ರವಾಸೋದ್ಯಮಕ್ಕೂ ಇದಕ್ಕೂ, ಮಾಮೂಲಿ ಪ್ರವಾಸೋದ್ಯಮಕ್ಕೂ ಏನು?
ನಾಲೆಜ್, ಅನುಭವ ಮತ್ತು ಎಕ್ಸ್ಪೀರಿಯನ್ಸ್ ಬೇಕು.
ಏ ಕೃಷಿ ಶಿಕ್ಷಣ.
ಅದು.
ಯಾರೋ ನಮ್ಮ ಸುಭಾಷ್ ಅವ್ರು ಹೇಳಲಿಲ್ವೇ, ಮಕ್ಳುಗಳಿಗೆ ಆಹಾರ ಎಲ್ಲಿ ಬರುತ್ತೆ ಅದನ್ನು ನಾನು ಹೇಳಬೇಕು, ಹಾಲು ಎಲ್ಲಿಂದ ಬರುತ್ತೆ ಅಂದರೆ ನಂದಿನಿ ಹಾಲಿನ ಬೂತಿಂದ ಅಂತ ಮಕ್ಳು ಅನ್ಬಾರ್ದು. ಹಸು ಅಂತ ಒಂದು ಪ್ರಾಣಿ ಇದೆ, ಅದರಲ್ಲಿ ಕೆಚ್ಚಲು ಅಂತ ಒಂದಿದೆ, ಅದರಲ್ಲಿ ಕರೆದ್ರೆ ಹಾಲು ಬರುತ್ತೆ ಅನ್ನೋದು ಮಗು ಗೊತ್ತಾಗಬೇಕು, ಅದು ನನ್ನ ಉದ್ದೇಶ ಅಂತ ಅವ್ರಂದ್ರು. ಅಂದರೆ ಯಾವ ಪ್ರವಾಸೋದ್ಯಮವೂ ನಿಮಗೆ ಶಿಕ್ಷಣವನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀಡುತ್ತಷ್ಟೆ. ನಿಮಗೆ ಆಸಕ್ತಿ ಇದ್ದು ನೀವು ಕಲ್ತ್ರಷ್ಟೇ. ಎಷ್ಟು ಜನ ಅಜಂತ ಎಲ್ಲೋರಾಗ ಹೋಗ್ತಾರೆ, ಎಷ್ಟು ಜನ ಗೋಲ್ ಗುಂಬಸ್ಗೆ ಹೋಗ್ತಾರೆ, ಎಷ್ಟು ಜನ ಇನ್ನೊಂದು ಕಡೆಗೆ ಹೋಗ್ತಾರೆ. ಎಲ್ಲರೂ ಕೂಡ ಚಾರಿತ್ರಾತ್ಮಕವಾದ ಅಧ್ಯಯನದ ದೃಷ್ಟಿಯಿಂದ ಅದನ್ನು ನೋಡ್ತಾರೆ ಅಂತ ನೀವು ಭಾವಿಸ್ತೀರಾ? ಖಂಡಿತವಾಗೂ ಇಲ್ಲ. ಅಂದರೆ ಕೃಷಿಯ ಬಗ್ಗೆ ಏನೇನೋ ಪ್ರಾಥಮಿಕವಾದ ಮಾಹಿತಿ ಇಲ್ದಲೇ ಇರುವಂತಹ ವ್ಯಕ್ತಿಗಳಿಗೆ ಕೃಷಿಯ ಬಗೆಗಿನ ಶಿಕ್ಷಣವನ್ನು ನೀಡುವಂತಹ ಏಕೈಕ ಉದ್ದೇಶದಿಂದ ಶುರುವಾಗಿರುವಂಥದ್ದು ಕೃಷಿ ಪ್ರವಾಸೋದ್ಯಮ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಇನ್ನೂ ಅಂಬೆಗಾಲ್ ಸ್ಟೇಜಲ್ಲೇ ಇದೆ.
ಆದರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಪಾಂಡುರಂಗ್ ಥಾವ್ರೆ ಅನ್ನೋ ಒಬ್ಬ ವ್ಯಕ್ತಿಯ ನೆರವಿನಿಂದ ಅದಕ್ಕೊಂದು ಪಾಲಿಸಿ ಆಗಿದೆ. ಹರ್ಷ ಅದನ್ನು ಶೇರ್ ಮಾಡ್ತಾನೆ. ಒಂದು ನಾಲ್ಕು ಜನ ಹೋಗಿ ಬಂದಿದ್ರು. ಪಾಂಡುರಂಗ್ ಥಾವ್ರೆ ಅವರದ್ದು ಏನಿದೆ ಅಲ್ಲಿ, ಅವ್ರೇನು ಮಾಡಿದ್ದಾರೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಮಹಾರಾಷ್ಟ್ರದವ್ರು ಮಾಡಿರುವಂಥದ್ದು ಅದಕ್ಕೊಂದು ಪಾಲಿಸಿ ಮಾಡಿಬಿಟ್ಟಿದ್ದಾರೆ. ಬೇಕಿರೋದದೇ. ಅಂದರೆ ಏನೇ ಉದ್ಯಮವನ್ನು.